Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ, ಈ ಬಾರಿ ನಾಗೇಂದ್ರ ಅಣ್ಣ ಅವರು ಸಹ ಸಚಿವರಾಗಿ Ballari ಗೆ ಬರುವುದು ಅಷ್ಟೇ ಸತ್ಯ.
ಜೈ ನಾಗೇಂದ್ರಣ್ಣಗೆ, ನಾಗೇಂದ್ರಣ್ಣಗೆ, ಮಿನಿಸ್ಟರ್ ನಾಗೇಂದ್ರಣ್ಣಗೆ.
ನಮ್ಮ Ballari
ನಗರದ
ಗ್ರಾಮಾಂತರ ಶಾಸಕರಾದ ಶ್ರೀ ನಾಗೇಂದ್ರ ಅವರು ಸುಳ್ಳು ಆರೋಪದಿಂದ ಅವರು ಸಚಿವ ಸ್ಥಾನ ಹೋಗಿತ್ತು. ಆ ಆರೋಪ ಈಗ ಸುಳ್ಳಾಗಿದೆ, ಆರೋಪ ಸತ್ಯ ಆಗಲಿಲ್ಲ. ಅದರ ಸಲುವಾಗಿ ಈ ಸಲ ಅವರು ಸಚಿವ ಸ್ಥಾನ 100ಕ್ಕೆ 100ರಷ್ಟು ಸಿಗಲೇಬೇಕು, ಸಿಗುತ್ತೆ ಕೂಡ. ನಮ್ಮ CM ಸಾಹೇಬರು ಸಿದ್ದರಾಮಯ್ಯ ಅವರು ಡೆಲ್ಲಿಗೆ ಹೋಗಿದ್ದಾರೆ, ಅವ್ರು ಸಚಿವ ಸ್ಥಾನ ತಗೊಂಡೇ ಬರ್ತಾರೆ ಅಲ್ಲಿದ್ದ ಬೆಂಗಳೂರಿಗೆ. ಇದು ಸತ್ಯ.
ನಿಮ್ಮೆಲ್ಲ ಕಾರ್ಯಕರ್ತರಲ್ಲಿ ಏನ್ ಅನಿಸ್ತದೆ ಈಗ ಅವರು ದಿಲ್ಲಿಗೆ ಹೋಗ್ತಾರೆ?
ಕಾರ್ಯಕರ್ತರಿಗೆ ಅವರು ಬಂದ್ರೆ, ಸಚಿವ ಸ್ಥಾನ ಅವ್ರು ಸಿಕ್ಕರೆ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ.
ನಾವು ಗೆದ್ದು ಬರೋ ಧೈರ್ಯ ಐತೆ.
ಈಗ ZPTP election ಇದಾವ, ಅವ್ರು ಬಂದ್ರೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಅವ್ರ ಸಚಿವ ಬಂದ್ರೆ ಬಹಳ ಅನುಕೂಲ ಆಗುತ್ತೆ ನಮಗೆ ಜಿಲ್ಲೆಗೆ, ಜಿಲ್ಲೆ ಅಭಿವೃದ್ಧಿ ಆಗುತ್ತೆ,
ಇಡೀ ಕಾಂಗ್ರೆಸ್ ಪಕ್ಷ
ಕಾಂಗ್ರೆಸ್ ಪಕ್ಷದ
ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಸಿಗುತ್ತೆ. ಅವರು ಒಳ್ಳೆ
ಕೆಲಸವನ್ನು ಮಾಡಾರ.
ಒಳ್ಳೆ ನಾಯಕರು, ಒಳ್ಳೆ ನಾಯಕ, ಅಜಾತಶತ್ರು ನಾಯಕ, ಎಲ್ಲರಿಗೂ ತಗೊಂತಾರೆ. ಎಲ್ಲ ಜನಕ್ಕೂ ಅವರು ಬೇಕಾದ ಮನುಷ್ಯರು, ಎಲ್ಲರಿಗೂ.
ಕಳೆದ ಬಾರಿ ಮೈಸೂರು ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಮಾನ್ಯ ಸಚಿವ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರು. ಕಾರಣಾಂತರಗಳಿಂದ ಅದು ಡಿಲೇ ಆಯ್ತು. ಈಗ ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳಿರುವ ಹಿನ್ನೆಲೆ ಈ ಬಾರಿ ಸಿಹಿ ಸುದ್ದಿಯೊಂದಿಗೆ ಬೆಂಗಳೂರಿಗೆ ಆಗಮಿಸುತ್ತಾರೆ. ಈ ಬಾರಿ ಖಚಿತವಾಗಿ ಇದೇ ತಿಂಗಳು ಅಂತ್ಯದೊಳಗೆ ಮಾನ್ಯ ಸಚಿವ ಬಿ ನಾಗೇಂದ್ರ ಅವರು ಸಚಿವ ಅಂತಾನೆ ಬಂದ್ಬಿಟ್ಟಿದೆ ನಮ್ಮ ಬಾಯಲ್ಲಿ. ಸಚಿವರೇ ಹಾಗೆ ಬರ್ತಾರೆ. ಸಚಿವರಾಗಿ ಬಂದ್ಮೇಲೆ ಸತ್ಯನೇ.
ಸಚಿವ ಆಗೋದು ಸತ್ಯ.
Ballari ಜನತೆ ಕಾತದಿಂದ ಕಾಯ್ತಿದೀವಿ. ಮಿನಿಸ್ಟರ್ ನಾಗೇಂದ್ರಣ್ಣನವರಿಗೆ ಸುಸ್ವಾಗತ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೇವೆ.
ಭೂಮಿ ಮೇಲೆ ಸೂರ್ಯ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.